ಮೈಗೂರು ಮಾಲ್ಲ, ನಮ್ಮ ಗಾಣಗ್ಯಾರ ಮಾಲ್ಲ, ಕಣಶೆಟ್ಟಿ ಮಾಲ್ಲ, ಹೊಸಮಂಡಿ ಮಾಲ್ಲ, ಇವ್ರ ಕೈಯಾಗ ಉದ್ರಿ ಕಡಿ ಅಕ್ಕ ಕೊಡೋದೇನ, ನಾವು ಉಪವಾಸ ಬೀಳೋದನ ಹಂಗೈತ್ರಿ. ಅಂತಾರ ನಮ್ಮ ಸೈಕಲ್ ಪಂಚರ್ ಆಗೈತ್ರಿ. ನಾವು ಏನ ಪಾಪ ಮಾಡಿದ್ವು ಹನುಮಪ್ಪ.
ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೋ ನನ್ನ ಹುಡುಗ್ಯಾರ. ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ? ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ?
ನಡೂರಾಗ ಕಡದರ ಕಡಿಲಿ ಕೊಡೋದಿಲ್ಲ ನಾನಿನ್ನ, ಬಿಟ್ಟರ ಜಾತಿ ಮಗ ಅಲ್ಲ, ನಿಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದಾನಲ್ಲ, ನನಗ್ಯಾರ ಇಲ್ಲ.
ಹೌದು ಹೌದು
ಕೈ ಮಾಡಿ ಕರೆತನ ಬಾರ ಹುಡುಗಿ
ಹೌದು.
ಬಿಟ್ಟರ ಜಾತಿ ಮಗಲ್ಲ.
ಎದಿ ಮ್ಯಾಗ ಶಾದಿ ತೊಡಗಿನ ಮಾಡ್ಯಾರ ಮದುವೆ, ಎದಿ ಮ್ಯಾಗ ಶಾದಿ ತೊಡಗಿನ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹೋಗಿ ನನ್ನ ಎದ ಮ್ಯಾಲ, ಹೆಚ್ಚೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋಗಿ ನನ್ನ ಎದ ಮ್ಯಾಲ, ಹೆಚ್ಚೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ. ಎದಿ ಮ್ಯಾಗ ಶಾದಿ ತೊಡಗಿನ ಮಾಡ್ಯಾರ ಮದುವೆ, ಎದಿ ಮ್ಯಾಗ ಶಾದಿ ತೊಡಗಿನ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹೋಗಿ ನನ್ನ ಎದ ಮ್ಯಾಲ, ಹೆಚ್ಚು ಜೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ.
ತಂದೀನಿ ಬುಲ್ಲೋರ ನೋಡಕನಿ ಬಾರ, ಹೋಗೋಣ ಹುಡುಗಿ ನಾವು ಹೈದರಾಬಾದ ಟೂರ.
ಹೌದು. ಅದ್ನ್ಯಾರ ಹಾಕ್ಬಿಟ್ಟು ಹಾಡ. ಎಂತೆಂತ ಹುಡುಗ್ಯಾರ ನಿನ್ನ ನೋಡಕ್ ಬಂದಾರ. ಬಿಟ್ರ ಜಿಗದ್ ಬರುವಂಗ ಕಾಣಕತ್ತಿಯಲ್ಲೋ ನೀನು.
ಇಲ್ಲ, ಹಂಗಿಲ್ಲ.
ನೀನ್ ನೋಡಿದ್ರೆ ನನಗೂ ಹಂಗಾಕತ್ತಿ ಅಂತೀನಿ. ಬದುಕಲ್ಲಿ ಹಂಗ ಹೇಳ ನಿನ್ನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನೋ ನಿನ್ನ ಹೊರತ. ಕಟ್ಟಿದ ಕನಸಿನ ಜೋಡ ಬಾಳಲಿಲ್ಲ ನೀ ನನ್ನ ಜೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಿದ್ಯಾಕೆ?
ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಿಲ್ಲ ಕೇಳ.
ತಂಡಿ ತಂಡಿ ಹವಾದಾಗ
ತಂಡಿ ಹವದಾಗ ಕಿಂಡಿ ಕಿಂಡಿ ಜಲ್ಪರ ಅಡದೆ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಲ್ಪರ ಅಡದೆ ಫ್ಯಾಷನ್ನ. ಹರೇದ ಹುಡುಗರ ಹುಡುಗರಿಗೆಲ್ಲ ಅಡದೆ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಲ್ಪರ ಅಡದೆ ಫ್ಯಾಷನ್ನ. ಹರೇದ ಹುಡುಗರ ಹುಡುಗರಿಗೆಲ್ಲ ಅಡದೆ ಟೆನ್ಷನ್ನ.
ಬಂದರ ಮಾಮನ ಬುಲೆಟ್ ಗಾಡಿ, ಬಂದರ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ ಪಡ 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 ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡದ ಮನದಾಗ ಆಕೈತಿ ಧಡ ಧಡ ಧಡ, ಮನದಾಗ ಆಕೈತಿ ಧಡ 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 ಧಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 RX ಮಾಮ.
ಜಾತ್ರೆಗೆ ಬಾರ ಪಾತರಗಿತ್ತಿ ಶಿರೋಳ ಬೆಳಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಶಿರೋಳ ಬೆಳಕೆ. ಹೆಬ್ಬರಿಗೆ ಜಾತ್ರಾಗ ತರ್ತಾರೆ ಸೇರಿ ಕೊಟ್ಟುಕೊಂಡ ಬರಬಾಕೆ. ಹೆಬ್ಬರಿಗೆ ಜಾತ್ರಾಗ ತರ್ತಾರೆ ಸೇರಿ ಕೊಟ್ಟುಕೊಂಡ ಬರಬಾಕೆ. ಜಾತ್ರೆಗೆ ಬಾರ ಪಾತರಗಿತ್ತಿ ಶಿರೋಳ ಬೆಳಕಿ, ಜಾತ್ರೆಗೆ ಬಾರ ಪಾತರಗಿತ್ತಿ ಶಿರೋಳ ಬೆಳಕಿ. ಹೆಬ್ಬರಿಗೆ ಜಾತ್ರಾಗ ತರ್ತಾರೆ ಸೇರಿ ಉಟ್ಟುಕೊಂಡ ಬರಬಾಕೆ. ಹೆಬ್ಬರಿಗೆ ಜಾತ್ರಾಗ ತರ್ತಾರೆ ಸೇರಿ ಉಟ್ಟುಕೊಂಡ ಬರಬಾಕೆ.
ಹೂ ಬೇಕೇನ್ರಿ ಹೂವ? ಸಾವಂತಿಗೆ ಹೂವ, ಕಾಕಂಟಿಗೆ ಹೂವ, ಮಲ್ಲಿಗೆ ಹೂವ, ಸಂಪಿಗೆ ಹೂವ, ಯಾರಿಗ್ ಬೇಕ್ರಿ? ಒಂದ್ ಮೊಳಕ್ 3 ರೂಪಾಯಿ 6 ರೂಪಾಯಿ. ಪಟ ಪಟ ಬಂದ್ರೆ ಚಟ ಚಟ ಕೊಟ್ಟು ಬಿಡ್ತೀನಿ.
ಯಾರ ಹುಡುಗಿ ನೀ? ಮಳ ಮೂರ ಆರ್ ಮಾತ್ ಯಾರ ನೀ ಹುಡುಗಿ?
ಏ ಯಾರ ನೀನು ಅಂತೀನಿ, ನೆಳದಾರ್ಯಾಗ ಹಿಂಗ ಸೈಕಲ್ ಹಚ್ಚಿ ನಿಂತಿಯಲ್ಲ, ಯಾಕ ನಿಂತ ತಿನ್ನಕ್ ಕಾಣಂಗಿಲ್ಲೇನ? ಏ ಒಂದಿಟ್ಟು ತೋರ್ಸು.
ಒಂದೀಟ ಯಾಕ ಪೂರ ತೋರಿಸ್ತೀನಿ ಬಾ.
ಅಯ್ಯ ಮಾಮ, ನೀನಾ? ನಾ ಯಾರನ್ನ ಮಾಡಿ ಬಿಟ್ಟಿದ್ನಲ್ಲ ಅಂತೀನಿ. ಯಾಕ ಒಂದಿಟ್ಟು ಆಗ್ಲಿಲ್ಲೇನ? ಎಲ್ಲ ಹೆಂಗದವ ಹಂಗದವಲ್ಲೋ, ವ್ಯಾಪಾರ ಆಗ್ಲಿಲ್ಲ ನೀನು ಉದ್ದಿನ ಕಡ್ಡಿ.
ಏನ್ ಮಾಡೋದು ಕಸ್ತೂರಿ, ನಮ್ಮ ಊರಾಗ ಅಂತ ಮಂದಿ ಐತಿ. ನಾವ್ ಬಡತನ ಪರಿಸ್ಥಿತಿಯಾಗ ಉದ್ಯೋಗ ಮಾಡಕ್ ಬಂದ್ರ ಬಾಕಿನ ಕೊಡಂಗಿಲ್ಲ, ಉದ್ಯೋಗ ತಗೊಂಗಿಲ್ಲ. ಇವ್ರ ಕಾಲ ಸಾಕ್ ಸಾಕಾಗೈತೆ. ಹನುಮಪ್ಪನ ಜಾತ್ರೆ ಐತೇಳಿ ಬಂದ್ರ ಸೈಕಲ್ ಪಂಚರ್ ಐತಿ, ಹೊಟ್ಟೆ ಕೂಳಿಲ್ಲ, ಕಣ್ಣು ನಿದ್ದಿಲ್ಲ, ಏನ್ ಮಾಡ್ಬೇಕ ಕಸ್ತೂರಿ?
ಆ ನಿನ್ನ ದಿನ ಇದ್ದದ ಬಿಡೋ ಮಾರಾಯ ಅಂತೀನಿ. ಅಲ್ಲ, ನಿನ್ನ ಸೈಕಲ್ ಹೆಂಗಿದ್ರು ನಂದೊಂದು ಸೈಕಲ್ ಐತಿ ಕೊಡ್ತೀನಿ. ನಿನ್ನ ಸೈಕಲ್ ಯಾವ್ದಾರ ಗುಜ್ರಿ ಅಂಗಡಿಗಾರ ಹಾಕ, ಯಾಕಂದಿ ಒಂದ್ 4 ರೂಪಾಯಿ ರೊಕ್ಕ ಅಂತೀನಿ. ಯಾಕ ಬರೇ ಪಂಚರ ಆಗಿರ್ತೈತಿ ನೋಡಿ ನಿಂದಂತೀನಿ.
ಕಸ್ತೂರಿ, ನೀ ಸೈಕಲ್ ದಿನ ಪಂಚರ್ ಆದ್ರೆ ಹೊತ್ಕೊಂಡ್ ಹೋಗೋಣ ಬಿಡು, ನಿನ್ನ ಸೈಕಲ್ಕ ಹಾರ್ನ ಐತೇನು ಮತ್ತ?
ಆ ಹಾರ್ನದ ಭಾಳ ವಿಚಾರ ಮಾಡಕ್ ಹತ್ತಿ ಅಂತೀನಿ. ಹಾರ್ನಿರ್ದ ಸೈಕಲ್ ಇರ್ತೈತಿ ಏನ್ ಮಾವ? ಅಲ್ಲ, ನಂದಂತೂ ಪಂಚರ್ ಆಗುದ ತಿಂಗಳಿಗೆ ಒಂದ ಸರಿ ಪಂಚರ್ ಆಕತಿ. ನಿನಗತ್ತೆ ಆಗ್ಲಲ್ಲ, ನಂದು ಆಗಂಗಿಲ್ಪ.
ಹಂಗಾರ ಸೈಕಲ್ಕ ಹಾರ್ನದ್ರ ಒಂದೈತೋ ಎರಡೈತೋ?
ಅಯ್ಯಯ್ಯ, ಒಂದ ಎರಡ ಇರ್ತಾ ಬಿಡೋ ಮರಯ್ಯ ಅಂತೀನಿ. ನಿನ್ನಂಗಂತೂ ಇರಂಗಿಲ್ಲ, ಒಂದ್ರಾಗ ಎರಡರ ಇರಬೇಕು ನನ್ನ ಪಂಚರ್ ಸೈಕಲ್ ಅಂತೀನಿ.
ನನಗೆ ಎಡ್ಡು ಅನ್ಸಂಗಣಕೈತೆ ಕಸ್ತೂರಿ, ನಾ ಹೆಂಗ ಮಾಡ್ಲಿ?
ಮಾವ ಮಾವ, ಅಲ್ಲ ಏನ್ ಮಾಡೋದು ಅಂತೀಯಲ್ಲ ನೀನ್, ಹೆಂಗ ಹೆಂಗೋ ಮಾಡಕತ್ತಿದ್ರ ನನಗೂ ಹೆಂಗ ಹೆಂಗೋ ಹಾಕಿರ್ತೈತಿ ಗೊತ್ತೇನ್ ಮಾವ? ಒಂದ್ ಸವನ ಪಟ್ನ ನಿನ್ ತಪ್ಕೋಬೇಕು ಅನಿಸ್ತೈತಿ.
ಅಯ್ಯೋ ಕಸ್ತೂರಿ, ನನಗೂ ಬೆಲ್ಲ ಬಾತ ನಿನ್ ಜೋಡಿ ಡ್ಯಾನ್ಸ್ ಮಾಡಂಗ ಅನ್ಸೈತೆ, ಹೋಗಿ ಒಂದ.
ಆ ಮತ್ ನಮ್ಮ ಅಪ್ಪ
ನಿಮ್ಮ ಅಪ್ಪನ ಸುದ್ದಿ ಏನ್ ಮಾಡ್ತೇ? ಎಲ್ಲಿ ಬಳಿ ಉಡ್ಸಕ್ ಹೋಗಿ ಆಮಲ್ಲ ಲಪ್ಪ ನನ್ನ ಮಗ.
ಆ ಬಾಂದ್ರ ಬರೋಲಕ್ ಬಿಡ ಮಾವ. ಏನ್ ಹೇಳ್ತೀನಿ ನಮ್ಮ ಅಪ್ಪನ ಅಂತೀನಿ. 3 ವರ್ಷ ಆಯ್ತು ಮದುವೆ ಆಗಿ, ನಮ್ನಂತೂ ಕೂಡಾಕ ಬಿಡುವಲ್ ನಮ್ಮ ಅಪ್ಪ.
ಹೌದ ಕಸ್ತೂರಿ, ಮದುವೆ ಆಗಿ 3 ವರ್ಷ ಆದ್ರು ನಂದ ಅಕ್ಕನ ಮಗಳತೆ ಪ್ರೀತಿ ಮಾಡಿ ಮದುವೆ ಆದ್ರ ನಾಟಕ ನಂದನಿಂದ ಶೋಭಾನ ಕಾರ್ಯ ಮಾಡಿಲ್ಲ ಕಸ್ತೂರಿ, ಹೆಂಗ ಮಾಡ್ಬೇಕು ನಾವು?
ಮಾವ ಅದಕ್ಕೆ ಯಾಕೆ ಅನ್ಸ್ತಿ ಅಂತೀನಿ ನಾನು. ಹೆಂಗಿದ್ರು ನಿನ್ ನೋಡಿದ್ರ ಹಾಡಿ ಕುಣುದು ಇಂಥ ಥಂಡಿ ಒಳಗ ಚಳಿ ಚಳಿ ಗಾಳ್ಯಾಗ ಇನ್ನ ತಪ್ಕೊಂಡಿಲ್ಲ, ಯಾಕೆ ಅಳಗಾಡತ್ತೆ? ಮುಂದೆ ಬಾ.
ಈಗ ಖುಷಿ.
ನೀನು ಗಚ್ಚಂಗಿ ಹಿಡ್ಕೊಂಡು ಏನಾಗತ್ತಪ್ಪ, ಗಚ್ಚಂಗಿ ತಪ್ಕೊಂಡು ಮುದ್ದಾಡಬೇಕು
ಹಾ, ಅಯ್ಯೋ
ಅಂದ್ರ ಚಳಿ ಬಿಡ್ತೈತಿ ಮಾವ. ಬಾ ಮಾವ,
ಬಾ.
ಒಡಜಾಡಸ್.
ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ ಗೋಲ ಮಾಡೋನು ಹೈ ಬಲೆ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ ಗೋಲ ಮಾಡೋನು ಹೈ ಬಲೆ ಜೋರ. ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನಿರಕ ಬಂಗಾರ ಗೋಲ ಮಾಡೋಣ ಹೈ ಬಲ ಜೋರ. ರಗಡ ಮಾಡಿ ನಿರಕ ಬಂಗಾರ ಗೋಲ ಮಾಡೋಣ ಹೈ ಬಲ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಹೊಲ ಹತ್ತಾಕಲೆಲ್ಲ ಕಾಡಾಕೆ. ಮಾವ ಅಣ್ಣಾಕಿ ನೀನ ಕನಕ ತಲೆ ತಪ್ಪಿಸಿದಿಲ್ಲ ಬೇಕು. ಹಿಡಿದಿಲ್ಲ ಬುಕ್ಕ ಹುಡುಗರ ಬದುಕ ಹಿಂದೆ ಮಾಡೋಣ ಗೆಳತನ ರೊಕ್ಕ. ಹಿಡಿದಿಲ್ಲ ಬುಕ್ಕ ಹುಡುಗರ ಬದುಕ ನನ್ನ ಬಾಳಿಗೆ ಆಗಿ ಬೆಳಕ. ರಗಡ ಮಾಡಿ ನಿರಕ್ಕ ಬಂಗಾರ, ಕೋಲ ಮಾಡೋಣ ಹೈಪೈನ ಜೋರ, ಬುದ್ಧಿ ಮಾಡೋಣ ಐಪೈನ ತೋರ, ಕೋಲ ಮಾಡೋಣ ಹೈಪೈನ ಜೋರ. ನಿನ್ನ ಕಂಡಾಗ ಬಾದಿನಿ ಬಂತ, ಕಾಳಜಿ ಮಾಡಾಕಿ ನೀನಲ್ಲ ಎಷ್ಟು. ಮನಸೈತಿ ನಿಂದ ಹಸನ, ಅದಕ್ಕ ಇಷ್ಟಪಟ್ಟೆ ನಾನ. ನಿಮ್ಮ ಅಪ್ಪ ನನ್ನ ಅಳಿಯ ಅಣ್ಣ ತನ್ನ ಗುಡಿಯಾಗ ಹಾಕಾಕ ತರತಲ್ಲ ಹಲ್ಲ. ನಿಮ್ಮ ಅಪ್ಪ ನನ್ನ ಅಳಿಯ ಅಣ್ಣ ತನ್ನ ಗುಡಿಯಾಗ ಹಾಕಾಕ ತರತನ ಹಲ್ಲ. ರಗಡ ಮಾಡಿ ನಿರಕ್ಕ ಬಂಗಾರ, ಕೋಲ ಮಾಡೋಣ ಹೈಪೈನ ಜೋರ. ರಗಡ ಮಾಡಿ ನಿರಕ್ಕ ಬಂಗಾರ, ಕೋಲ ಮಾಡೋಣ ಹೈಪೈನ ಜೋರ. ಲಾ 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 ಲಾ.
ಛೇ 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 ಛೇ, ಸಾಕ್ ಸಾಕಾಗೋತ್ ನೋಡ್ರಿ. ಒಂದ್ ಹರ್ಯಾಗ ನನ್ನ ಮಗಳು ಹೋಗ್ಯಾಳು, ವ್ಯಾಪಾರ ಮಾಡಕ್ ಏನು ಹೋಗ್ಯಾಳ, ಇನ್ನ ಮನೆಗೆ ಬರುವಲ್ರಿ. ಓಕಳಿಗೆ ಹೂ ಮಾರಿ ಬರ್ತತ್ ಹೇಳ್ದಕ್ಕಿ ಓಕಳಿ ಜಾಗದಾಗೂ ಇಲ್ಲ, ಚೌಡ್ಯಾಗೂ ಇಲ್ಲ, ಪಂಚಾಯತಿ ಮುಂದೂ ಇಲ್ಲ. ಎಲ್ಲಿ ಹೋಗ್ಯಾಳೋ ಏನಿಲ್ಲೋ ಹುಡುಕ್ಯಾಡ ಸಾಕಾಗೋತ್ ನೋಡ್ರಿ ನಂಗ. ಅಲ್ರಿ, ಇಲ್ಲಿ ನಡು ರಸ್ತಾದಾಗ ಕಂಬ ತೆಗ್ ಕೊಡ್ಕೊಂಡ ಯಾರೋ ನಿತ್ತಂಗ ಆಗೈತಿ. ಏನ ನನ್ನ ಮಗಳದಾಳೋ ಯಾರ್ದಾರ ನೋಡುನ್ರ ಒಂದಿಟ. ಬೀಡು ಗೋಪ್ಯ ಬೀಡು, ನನ್ನ ಮಗಳನ್ನ ಯಾಕೆ ಇಡೋದು ಮಗನ?
ಏ ನಿನ್ನವನು ಬಾಚಲ್ ಕುಣ್ಯಾಗ ಹುಟ್ಟಿದ್ದ ಅಪ್ಪ.
ಹೇಳುವ ಮಗಳ, ಹೇಳುವ.
ಅಪ್ಪಪ್ಪ, ನಾ ಹಿಂಗ ದಾರಿ ಹಿಡ್ದು ಹೂ ಮಾರ್ಕೋತ ಹೊಂಟಿದ್ನ್ಯಾ, ಅದು ಇವರು ಚೆಕ್ ಮಾಡತ್ತೆ ಮತ್ತ ಮಾವ.
ಹ್ಞೂ ಯವ್ವ. ಹ್ಞೂ ಹ್ಞೂ ಹ್ಞೂ
ಹ್ಮ್ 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 ಹ್ಮ್.
ಸಾಕ್ ಮುಚ್ಚ ನಿನ್ನ ಅವನ ಬಾಯಿ ಸಾಕ್ ಮುಚ್ಚ. ವ್ಯಾಪಾರ ಮಾಡ್ಕೊಂಡ್ ಮನಿ ಬರೋದ್ ಬಿಟ್ಟ ಈ ಮಂಗ್ಯಾನ ಮಗನ ಜೋಡಿ ಯಾಕೆ ನಿಂತ ಇದಿ? ಊರಾಗ ಜಾಬದ ಮಗ ಇವ. ಯಾಕಲೇ ಮಗನ ಬರ್ಬಾ ಜಾಗದಾಗ ಹಲ್ಲಿಗಿಲ್ ಬಂದ ನಿನಗ?
ಏ ಮಾವ, ಬರ್ಬಾ ಜಾಗ ಹಲ್ಲು ಹೆಂಗ್ ಬರ್ತಾವು? ಹಲ್ಲಿನ ಬದಲು ಹುಲ್ಲು ಬೆಳೆದತ್ತೋ ಮಾವ, ಹುಲ್ಲ.
ಏ ಮಗನ, ಜಾಡಿ ಸ್ವಾತಂದ್ರ ನಿಮ್ಮ ಮನಿ ಹಿಡ್ಕೊಂಡ್ ವಾಂತಿ ಮಾಡ್ಕೊತಗಿಪಾವ.
ಏ ಮಾವ, ನೀ ಒದಿ ಬರ್ತ ಗಂಡಸರು ವಾಂತಿ ಮಾಡ್ಕೋತಾರ, ನಾ ಹೊಡಿಬಾರ್ದ ಜಾಗ ಕೊಡ್ತೇನೆ. ನಿನ್ನ ಮಗಳು 9 ತಿಂಗಳ ವಾಂತಿ ನಿಂದ್ರಂಗಿಲ್ಲ ನೋಡ್ ಮತ್ತ.
ಲೇ ಪಾಪಿ ನನ್ನ ಮಗನ, ನನಗ್ ಬರು ಸಿಟ್ನ್ಯಾಗ ನಿನ್ನ ಕೊಂದರ ಬೀಳ್ ಎಣತ ನೋಡು, ಕೊಂದರ ಬೀಳ್ ಎಣತನ. ಅಲ್ವಾ ಮಗಳ, ಅಲ್ವಾ ಮಗಳ, 16 ವರ್ಷ ಇದ್ದಾಗ ನಿಮ್ಮ ಮೌನ್ ಕೊಂದೆ, ಇನ್ನು ನಾನು ನುಂಗಿ ನೀರು ಕುಡಿಬೇಕಂತ ಮಾಡೇನ್ವಾ?
ಏ ನಿನ್ನ ಅವನ, ನಾ ಯಾಕೆ ನಿಂಗ ನೀರ್ ಕುಡಿಲಿ ಅಂತೀನಿ? ಅಲ್ ಪಾಪ, ಮದುವೆಯಾಗಿ 3 ವರ್ಷ ಆಯ್ತು, ನಮ್ದಿಬ್ಬರದು ಫಸ್ಟ್ ನೈಟ್ ಇಲ್ಲ. ಮಾಡೋ ಕರೆ ಬಾಯ್ ಕುಡ್ ಬಾಯ್ ಬಾಯ್ ಥು. ಮಾಡೋ ಕಾರ್ಯನ ಮಾಡುವಲ್ ಪಪ್ಪ. ತಡ್ಕೋ ತಡ್ಕೋ ಅಂದ್ರ ನಾ ಎಷ್ಟು ತರ ತಡ್ಕೊಲಿ ಪಾಪ.
ಹೌದು ಮಾವ, ಮದುವೆ ಆಗಿ 3 ವರ್ಷ ಆದ್ರು ನಮ್ಮ ನೆಟ್ಟಗ ಶೋಭಾನ ಕಾರ್ಯ ಮಾಡಿಲ್ಲಪ್ಪ. ಹಾದಿ ಬರೋ ಮಂದೆಲ್ಲ ಕೇಳ್ತಾರ, ತಮ್ಮ ಹಿಂಗ್ಯಾಕೈತಿನ ಪರಿಸ್ಥಿತಿ ಅಂತ. ನನ್ನ ಮುಂದ ಹುಟ್ಟಿದ ಕೂಸೆಲ್ಲ ಗಾಡಿ ಮೇಲೆ ಹೆಗಲ ಮೇಲೆ ಕೈ ಇಟ್ಕೊಂಡು ಹೋಗ್ತಾರಿ, ನಾವ್ ಹೆಂಗ ತಡ್ಕೋಬೇಕು ನನ್ನ ಮಾವ?
ಲೇ ಮಗನ, ಉದ್ಬತ್ತಿ ಮಾರ್ಯಾವನ
ದಮ್ಮ ನಿನ್ನ ದಮ್ಮ ಅಂತೀರಪ್ಪ, ಲಗುಟ್ ಮಾಡಿ ಶೋಭಾನ ಕಾರ್ಯ ಮಾಡ ಮತ್ತ.
ನೋಡು, ಉದ್ಬತ್ತಿ ಮಾರ್ಯಾವನ, ನನಗೆ ಕೊಡ್ಬೇಕಾಗಿದೆ 5 ಲಕ್ಷ ರೂಪಾಯಿ, 5 ತೊಲಿ ಬಂಗಾರ, ಒಂದು ಛತ್ರಿ, ಒಂದು ಕೋಟ ಕೊಟ್ರ ನಿಮ್ಮ ಸೋಮಾರ ಕಾರ್ಯ ಮಾಡ್ತೀನ, ಇಲ್ಲಿಗೆ ನಿಮ್ಮ ಹೊಯ್ಕೋತ ಕಳ್ಸ್ ನೋಡಪ್ಪ.
ನಡಿಯೋ ನಿನ್ನವನ್ ಮನಿಗ್ ನಡಿ, ಈ ಮಗನ್ ಜೋಡಿ ಯಾಕೆ ನಿಂತದಿ? ಬಾ ಮಗಳ.
ನಾ ಬರ್ತೀನಿ ನಡಿಪ, ನಿಮ್ಮ ನಡಿ, ನಾ ಆಮ್ಯಾಗ ಬರ್ತೀನಿ ಹೋಗು.
ಏ ಮಾವ ಮಾವ ನಿನ್ನ ಮಗಳಂತ ಏನೈತಿ?
ಏ ಮಗನ, ನನ್ನ ಮಗಳ ಹತ್ತರ ಪದಕಾಯ್ತು ಪದಕಾಯ್ತು.
ಆ ಪದಕ ಈಗ ನನಗೆ ಬೇಕಾಗೈತಿ ಬೇಕಾಗೈತಿ ಮಾವ ಬೇಕಾಗೈತಿ.
ಆ ಪದಕ ಈಗ ಸಿಗುದಿಲ್ಲ, ನಿನಗ ಸಿಗದಿಲ್ಲ ಸಿಗದಿಲ್ಲ ಅಂದ್ರ ನಾ ಬಿಡದಿಲ್ಲ ಬಿಡದಿಲ್ಲ ಮಾಮ ಬಿಡದಿಲ್ಲ
ಬಿಡುದಿಲ್ಲ ಅಂದ್ರೆ ನಾನು ಕೊಡುದಿಲ್ಲ, ಕೊಡುದಿಲ್ಲ ನಾನು ಕೊಡುದಿಲ್ಲ,
ಕೊಡದಿಲ್ಲ ಅಂದ್ರ ನಾ ಬಿಡದಿಲ್ಲ ಬಿಡದಿಲ್ಲ ನಾವು ಬಿಡದಿಲ್ಲ,
ನಾ ಕೊಡುದಿಲ್ಲ, ನಾ ಕೊಡುದಿಲ್ಲ, ನಾ ಕೊಡುದಿಲ್ಲ, ನಾ ಕೊಡುದಿಲ್ಲ, ಕೊಡ್ತಿಲ್ಲ, ಕೊಡ್ತಿಲ್ಲ.
ನಾವು ಬಿಡದಿಲ್ಲ, ನಾ ಬಿಡದಿಲ್ಲ, ನಾ ಬಿಡದಿಲ್ಲ, ಬಿಡದಿಲ್ಲ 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 ಬಿಡದಿಲ್ಲ. ಚಕ್ಕಿನ ನಕ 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 ಚಕ್ಕಿನ ನಕ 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 ನಿಮ್ಮ ನಕ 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 ನಕ.
ಬರ್ಬೇಕಿಲ್ಲ ನಮ್ಮ ಬೆನ್ನೈತಿ.
ಯಪ್ಪ ನಡಿಯವ ಏನ್ ಸಾಕ್ ನಡಿ, ಈ ಮಗನ್ ಜೋಡಿ ಬ್ಯಾಡ ನಡಿವ ಏನ
ನನ್ನ ಸೊಬನ್ ಕರ್ಣ ಮಾಡ್ತೀನಿ ಅಂತ ಹೇಳಿ ಬರ್ತೇನೆ.
ಮಾಡುನು ಬಾರುವ ಆ ಮಗಳ, ಬಾ ಏನ್ ಹೋಗುನು.
ಹೋಗಿ ಹೋಗಿ ಕಸ್ತೂರಿ ಹಂಗ ಹೋದ್ರೆ ಹಂಗ ಬೆಳ್ಳ ಬಾತನ ಮಂದಿ ಕೂತಂದು ಹೋಗಿಲ್ಲ ಒಂದ.
ಬರ್ಲಾ? ನೀನ ಮದುವೆ ಆಗಿ ಕರ್ಕೊಂಡು ಹೋಗಿ ಉಗಿವಲ್ಲಿ ಅವ್ರೇನು ಉಗಿತಾರು?
ಇನ್ನು ಇದು ಇದು ಮುಗಿದ್ರಪ್ಪ ನೆಕ್ಸ್ಟ್ ಅದ ಐತಿ ಪ್ರಥಮ ರಾತ್ರಿ ನಮ್ಮದ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ಲಲ ಮರೆತೋನೆ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ, ಲನ ಮರೆತೋನೆ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ. ನಿನ್ನ ಮಾರಿ ನೋಡಲ್ಗ ಆಗತಿ, ನಿನ್ನ ಮಾರಿ ನೋಡಲ್ಗ ಆಗತಿ, ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೇತಿ, ಎರಡು ದೇಹಗಳಿಗೆ ಜೀವ ಪ್ರೇಮ ಮಾಡಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೇತಿ, ಎರಡು ದೇಹಗಳಿಗೆ ಜೀವ ಪ್ರೇಮ ಮಾಡಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಜೇ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಜೇ ಗೆಳತಿ. ನಿಜ ಹೇಳ ಕೇಳ ಗೆಳತಿ, ವಿಧಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ಹೆಂಗ ಇರತಿ, ಕೇವಲ ಹೆಂಗ ಕಳಿತಿ. ಲಲ ಲಾಲ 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 ಲಲ ಲಾಲ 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 ಲಲ ಲಾಲ ಲಾಲ ಲಾಲ.
ಆಯ್ತು ಮಾವ, ಹೋಗಿ ಬರ್ಲಾ?